ಮೊದಲನೇದಾಗಿ ಕವಿತೆಯನ್ನು ಪ್ರಕಟಿಸುವ ಪ್ರಯತ್ನಕ್ಕೆ, ಹುಮ್ಮಸ್ಸಿಗೆ ಕಾರಣರಾದಂತಹ ರತೀಶ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ನನ್ನ ಏನಂತಾರೆ ಈ ಪುಸ್ತಕ ಮಾಡಿ ಮಾಡಿದ ರತೀಶ್ ಅವರಿಗೆ ನನ್ನ ಒಂದು ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ. ಮತ್ತು ಈ ಈ ಒಂದು ಮಾತು ಹೇಳಕ್ಕೆ ಬಯಸ್ತೀನಿ. ನಾನು ಸಿನಿಮಾಗೆ ಹಾಡು ಬರೆಯುವಂಥವನು. ಒಂದು ಸಂದರ್ಭ, ಒಂದು ಟ್ಯೂನು, ಒಬ್ಬ ಡೈರೆಕ್ಟ್ರು, ಆಮೇಲೆ ಅದನ್ನು ಬರೆದು ಆಡಿಸೋದು ಇಷ್ಟೇ. ನಾನು ಏನು ಈ ಪದ್ಯಗಳು, ಈ ಪುಸ್ತಕ ಆಗಬೇಕು, ಇನ್ನೊಂದು ಮತ್ತೊಂದು ಅಂತ ಐಡಿಯಾ ನಮ್ಮ ಸಿನಿಮಾ ಹಾಡು ಬರೆಯೋರ್ಗೆ ಬಹುಶಃ ಬರೋದೇ ಇಲ್ಲ ಅಂತ ನಾನು ಅನ್ಕೋತೀನಿ. ಬರೆಯೋವಂಥದ್ದೊಂದು ಹವ್ಯಾಸ ಇರುತ್ತೆ. ಆಯಾಯ ಸಂದರ್ಭಕ್ಕೆ ಆಯಾಯ ಮೂಡಿಗೆ ತಕ್ಕಂಗೆ ಏನೋ ಒಂದು ಅನಿಸುತ್ತೆ, ಅದನ್ನು ಬರಿತೀವಿ, ಒಂದು ಕಡೆ ಇಡ್ತೀವಿ. ಅದನ್ನು ಪಸ್ ಪುಸ್ತಕ ಮಾಡ್ಬೇಕಂದಾಗ ನಮ್ಮ ಹಾಡು, ನಮ್ಮ ಪದ್ಯಗಳು ಸಿನಿಮಾದಲ್ಲಿ ಇರ್ತಾವಲ್ಲ, ಅಲ್ಲಿ ಕೇಳ್ಕೊಂಡಿರ್ತಾರೆ. ಅಲ್ಲಿ ಬರೆಯೋನೇ ಅಲ್ಲಿ ಕೇಳೋದು, ಇಲ್ಲಿ ಓದೋದಾಗಿರ್ತದೆ ಅಷ್ಟೇ. ಭಾವ ಆಯಾ ಆಯಾ ಸಂದರ್ಭಕ್ಕೆ ತನ್ನೊಳಗಿನ ಕವಿಯನ್ನು ಆತ ಅಲ್ಲಿ ಏನು ತೊಡಗಿಸಿಕೊಂಡು ಅಥವಾ ತೆರೆದುಕೊಂಡು ಬರಿಬೇಕಾಗತ್ತೆ. ಅದು ಆ ಸಂದರ್ಭ ಬೇರೆ ಇದ್ರೂ ಅಲ್ಲಿ ಬರೆಯೋನು ಕವಿನಾಗಿರ್ತಾನೆ. ಬರೆಯೋ ಸಿಚುವೇಶನ್ ಏನಿದೆ ಅಷ್ಟನ್ನೇ ಹೇಳ್ಬಿಟ್ರೆ ಅದು ವರದಿ ಆಗ್ಬಿಡುತ್ತೆ. ಆ ಸಂದರ್ಭಕ್ಕೆ ತನ್ನೊಳಗಿನ ಕವಿಯನ್ನು ದುಡಿಸಿಕೊಂಡು ಒಂದು ಪದ್ಯ ಕಟ್ಟಬೇಕಾಗಿರ್ತದೆ. ಆ ಟ್ಯೂನ್ ಆಚೆಗೆ, ಆ ಸಂಗೀತದ ಆಚೆಗೆ, ಆ ಹೀರೋ ಆಚೆಗೆ, ಆ ಸಿನಿಮಾ ಆಚೆಗೂ ಕೂಡ ಅದನ್ನು ಓದಿದಾಗ ಒಂದು ಪದ್ಯ ಅನ್ನಿಸಿಕೊಳ್ಳುವ ಲಕ್ಷಣಗಳು ಏನಾದರೂ ಇರೋ ರೀತಿ ಬರಿಬೋದಾ ಅನ್ನುವಂಥ ಸವಾಲು ಇಟ್ಕೊಂಡೆ ನಾವು ಬರಿಬೇಕಾಗುತ್ತೆ. ಬಟ್ ಈ ಈ ಪುಸ್ತಕಗಳು ಇವತ್ತು ನಂದು ಏಳನೇ ಪುಸ್ತಕ ಅಂತ ಒಂದು ನೆನಪಾಯಿತು. ನಾನು ಮುಖ್ಯವಾಹಿನಿಯಲ್ಲಿ ಪದ್ಯ ಬರೆಯುವಂಥ ಅಕಾಡೆಮಿಕ್ ಕವಿ ಅಲ್ಲ ನಾನು. ನಾನು ಸಿನಿಮಾಗೆ ಹಾಡು ಬರೆಯುವಂಥವನು. ಸೊ ಮೊದಲನೇ ಪುಸ್ತಕ ಹಿಂಗೆ ಪ್ರೆಸ್ ಕ್ಲಬ್ಬಲ್ಲಿ ಹಿಂಗೆ ಯಾರೋ ಆತ್ಮೀಯರ ಜೊತೆ ಮಾತಾಡ್ತಿದ್ದಾಗ, ಏ ನಿಮ್ಮದೊಂದು ಕವನ ಸಂಕಲನ ಮಾಡೋಣ, ಅಂದರೆ ಪುಸ್ತಕ ಮಾಡೋಣ ಅಂತ ಎರಡು ಸಾವಿರದ ಹನ್ನೊಂದರಲ್ಲಿ ಆಗಿದ್ದು. ನಾನು ಹುಡುಕಿ ಎಲ್ಲೆಲ್ಲಿದ್ವು ನನ್ನವೆಲ್ಲ ಒಂದು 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 ಕಟ್ಟು ಕಳೆದೋಯ್ತು ನಾನು ಬರೆದಂಥ ಪುಸ್ತಕ ಏನು ಪದ್ಯಗಳು. ಈ ಸಿನಿಮಾದಲ್ಲಿ ಅವಕಾಶ ಕೇಳೋಕ್ಕೆ ಅಂತ ನಾನು ಎರಡು ಸಾವಿರ ಎರಡು ಸಾವಿರದ ಒಂದನೇ ಇಸ್ವಿಲಿ ಈ ಮ್ಯೂಸಿಕ್ ಡೈರೆಕ್ಟರ್ಗಳು ಮನೆ ಹತ್ರ ಹೋಗೋದು, ಸರ್ ನಾನು ಪದ್ಯ ಬರೆದಿದ್ದೀನಿ ನೋಡಿ ಅನ್ನೋದು. ಆ ಪದ್ಯಗಳು ಅವ್ರಿಗೆ ಅರ್ಥ ಆಗ್ತಿದ್ರೋ ಇಲ್ಲೋ ಗೊತ್ತಿಲ್ಲ. ಯಾಕೆಂದರೆ ನಮ್ಮ ಪದ್ಯ ಇಟ್ಕೊಂಡು ಯಾರನ್ನು ಅದನ್ನು ಹಾಡು ಮಾಡೋಕ್ಕಾಗಲ್ಲ. ಅವ್ರು ಕೊಡೋ ಟ್ಯೂನ್ಗೆ ಹೊಸದಾಗೆ ಪದ್ಯ ಬರೀಬೇಕು, ಅದು ನಮ್ಗೆ ಗೊತ್ತಿರಲಿಲ್ಲ. ಆಗ ಬ್ಯಾಗಲ್ಲಿ ಇಟ್ಕೊಂಡು ನಮ್ಮ ಮನೆ ಬನ್ನೇರುಘಟ್ಟ ರೋಡು ಗೊಟ್ಟಿಗೆರೆ ಅಂತ ಬಸ್ಸಲ್ಲಿ ಹೋಗೋದು ಬರೋದು, ಅವಕಾಶ ಕೇಳೋದು, ಮತ್ತು ಹೋಗೋದು. ಆ ಬ್ಯಾಗಲ್ಲಿ ಅವು ಮುಟ್ಟಿ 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 ಆ ನಾಲ್ಕು ಮೂಲೆಗಳಿಗೂ ಎಲ್ಲ ಮುದಿತನ ಆವರಿಸ್ಕೊಂಡ್ಬಿಟ್ಟಿತ್ತು. ಆ ರೀತಿ ಆಗ್ಬಿಟ್ಟಿದ್ವು ಹಾಳೆಗಳು. ಆ ಬ್ಯಾಗ್ ಇಟ್ಕೊಂಡು ದಿನ ಹೋಗೋದು, ಅವಕಾಶ ಕೇಳೋದು, ಮತ್ತು ಬರೋದು, ಇದು ನಡೀತಾ ಇತ್ತು. ಅದರಲ್ಲಿ ಸುಮಾರು ಒಂದು ಅರವತ್ತು ಎಪ್ಪತ್ತು ಪದ್ಯಗಳು ಇದ್ವು ಆಗ ಚಿಕ್ಕ ವಯಸ್ಸಿಂದ ಬರೆದಂಥವು ಪದ್ಯಗಳು ಅಂತ ಈಗ ಅನ್ನಿಸ್ತಾ ಇಲ್ಲ ನನಗೆ, ಆ ಸಾಲುಗಳಷ್ಟೇ. ಅಂಥದ್ದೊಂದು ಪುಸ್ತಕ ಒಂದ್ಸಲ ಏನಾಯಿತು, ಬಸ್ಸಲ್ಲಿ ಹೋಗ್ತಾ ಇದ್ದಾಗ ಎರಡು ಸಾವಿರನೇ ಇಸ್ವಿಯಲ್ಲಿ ಹಿಂಗೆ ನಿಂತ್ಕೊಂಡಿದ್ದೆ, ಯಾರಿಗೋ ಬ್ಯಾಗ್ ಕೊಟ್ಬಿಟ್ಟು. ಅದೊಂದು ಸಂಪ್ರದಾಯ ಇತ್ತು ಅವಾಗ, ನಿಂತ್ಕೊಳ್ಳೋರು ಬೇರೆಯವ್ರು ಕೂತಿರೋರ್ಗೆ ಬ್ಯಾಗ್ ಕೊಡುವಂಥದ್ದು. ಬ್ಯಾಗ್ ಕೊಟ್ಟು ನಿಂತಿದ್ದೆ, ಯಾವುದೋ ಗುಂಗಲ್ಲಿದ್ದೆ. ನಾನು ಇಳಿಬೇಕಾದ ಸ್ಟಾಪ್ ಗೊಟ್ಟಿಗೆರೆ. ಗೊಟ್ಟಿಗೆರೆ ಅಂತ ಅಂದ ತಕ್ಷಣ ಇಳಿದ್ಬಿಟ್ಟೆ.
ಆ ಬ್ಯಾಗು ನೆನಪೇ ಆಗಿಲ್ಲ ನನಗೆ. ಅದು ಆ ಸಿ ಆ ಪದ್ಯಗಳು ಬ್ಯಾಗಲ್ಲಿದ್ದು ಎಲ್ಲ ಕಳೆದೋಗ್ಬಿಟ್ಟು, ಅಂದರೆ ಬ್ಯಾಗೇ ಕಳೆದೋಯ್ತು, ಅದು ಮತ್ತೆ ನನಗೆ ಸಿಗಲಿಲ್ಲ. ಫೋನ್ ಕಳೆದೋದ್ರೆ ಇನ್ನೊಂದು ಫೋನಿಂದ ಮಿಸ್ಡ್ ಕಾಲ್ ಕೊಡ್ಬೋದು, ಎಲ್ಲಿದೆ ಅಂತ ಗೊತ್ತಾಗುತ್ತೆ. ಬ್ಯಾಗ್ ಕಳೆದು ಕಳೆದ್ರೆ ಹೆಂಗೆ ನಾವು ವಾಪಸ್ ತಗೋಬೇಕಂತ ಗೊತ್ತಾಗಿಲ್ಲ ನನಗೆ. ಅದಾದ ಮಾರನೇ ದಿವಸ ನನಗೆ ಸಿನಿಮಾದಲ್ಲಿ ಅವಕಾಶ ಸಿಕ್ತು. ಅದಾದ ಮಾರನೇ ದಿವಸಕ್ಕೆ ಹೋದೆ ಅಶ್ವಿನಿ ಸ್ಟುಡಿಯೋ ಹತ್ರ. ಗುರುಕಿರಣ್ ಅವರು ಒಂದು ಮೂರ್ನಾಲ್ಕು ವರ್ಷ ಪ್ರಯತ್ನಗಳಾಯಿತು ಹಾಡು ಬರೀಬೇಕು ಅಂತ. ಒಂದೇ ಒಂದು ಹಾಡು ಬರೆದ್ರೆ ಸಾಕು ಸಿನಿಮಾಗೆ ಅಂತ. ನಾನೊಂದು ಮಾರ್ಕೆಟಿಂಗ್ ಕಂಪ್ನಿ ಮ್ಯಾನೇಜರ್ ಆಗಿದ್ದೆ ಕೇರಳದಲ್ಲಿ, ಅಲ್ಲಿ ಇಲ್ಲಿ ಇದ್ದೆ. ಮತ್ತೆ ಹೋಗ್ಬಿಡೋಣ, ಒಂದೇ ಸಾಂಗ್ ಸಾಕು, ಯಾಕೆಂದರೆ ಕುಮಾರವ್ಯಾಸ ಅವರೆಲ್ಲ ಒಂದೊಂದೇ ಬರೆದಿದ್ದು ಅಂತ ಒಂದು ತಮಾಷೆಗೆ ಹೇಳ್ಕೊತಾ ಇದ್ದದ್ದು. ಏನು ನೂರು ಕಾವ್ಯ ಏನು ಬರ್ದಿಲ್ವಲ್ಲ, ಒಂದೊಂದು ಬರ್ದಿದ್ದಾರೆ ಅಷ್ಟೇ, ಎರಡು ಬರ್ದಿದ್ದಾರೆ, ಒಂದು ಹಾಡು ಇಟ್ಟಾಗ್ಬಿಟ್ರೆ ಸಾಕು ನಮ್ಮದು ಅನ್ನೋದಿತ್ತು. ಮಾರನೇ ದಿವಸ ಹೋದಾಗ ಬಾ ಒಳಗಡೆ ಅಂದು ಕರ್ಕೋದ್ರು ಯಾರು, ಗುರುಕಿರಣ್ ಅವರು. ಒಂದು ಟ್ಯೂನ್ ಕೊಟ್ಟರು, ಇದಕ್ಕೇನೋ ಬರೀತೀಯ ಅಂತ. ಆ ಟ್ಯೂನ್ ಬರೆಯೋದು ಗೊತ್ತೇ ಇಲ್ಲ ನನಗೆ. ಸೊ ಆನಂತರ ಅವ್ರು ಹೇಳ್ಕೊಟ್ರು ಒಂದಿಷ್ಟು. ಆ ಮೊದಲನೇ ಹಾಡು ಆಗೋಯ್ತು ಮಂಡ್ಯ ಸಿನಿಮಾಗೆ. ಆವಾಗ ಅಂದ್ಕೊಂಡೆ, ಈ ಬ್ಯಾಗು ಸ್ವಲ್ಪ ಹಿಂದೆನೇ ಕಳೆದೋಗ್ಬಿಟ್ಟಿದ್ರು, ಇನ್ನೊಂದು ಆರು ತಿಂಗಳು ಅಥವಾ ಒಂದು ವರ್ಷದ ಹಿಂದೆನೇ ಇನ್ನೂ ಬೇಗ ಸಿಕ್ಕಿರ್ತಿತ್ತಲ್ಲ, ಎಂತ ತಪ್ಪಾಯ್ತಲ್ಲ ಇದು ಅನ್ನೋ ಥರ ಅಂದ್ಕೊಂಡೆ ನಾನು ತಮಾಷೆಗೆ. ಸೊ ಆ ರೀತಿ ಸಿನಿಮಾಗೆ ಬರಿ ಬರೀತಿದ್ದಂಥವನು ಈ ಪದ್ಯಗಳು ಪುಸ್ತಕ ಮಾಡೋಣ ಅಂತೇಳಿ ಯಾರೋ ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರೆಸ್ ಕ್ಲಬ್ಬಲ್ಲಿ ಹೇಳಿದ್ರು. ಆವಾಗ ಹಳೆ ಪದ್ಯ ಕಳೆದೋಗಿದ್ವು ಅಂದಲ್ಲ, ಇನ್ನೊಂದಷ್ಟು ಇದ್ವು, ಅವೆಲ್ಲ ಹುಡುಕಿ ಮೊದಲನೇದದು ಅಚ್ಚು ಅಂದರೆ ನಾನೇ ಟೈಪ್ ಮಾಡದೆ ಕೊಟ್ಟಂಥ ಪ ಪದ್ಯಗಳು ಅವು, ಹಳೇದು ಬರೆದು ಪುಸ್ತಕ ಆಯಿತು. ಕಣ್ವ ಪಬ್ಲಿಕೇಶನ್ ಅವ್ರು ಮಾಡಿದ್ರು. ಆಮೇಲೆ ನಮ್ಮ ಪಾಡು ನಾವು ಸಿನಿಮಾ ಹಾಡು ಬರೆಯೋದಷ್ಟೇ, ಮತ್ತೊಂದು ಕವನ ಸಂಕಲನ ಮಾಡಬೇಕು ಅಂತ ಬರೋದೇ ಇಲ್ಲ ತಲೆಗೆ, ಯಾಕಂದರೆ ಹಾಡು ಬರೆಯೋದು ಸಿನಿಮಾಗಷ್ಟೇ ನಮ್ಮ ಉದ್ದೇಶ ಇರುತ್ತೆ. ಆನಂತರದ ದಿನಗಳಲ್ಲಿ ಒಂದು ಹುಚ್ಚು ಪ್ರಯತ್ನ, ನಾವೇ ಒಂದು ಮಾಡ್ಬಿಡೋಣ, ಪ್ರಕಾಶನ ನಮ್ಮದೇ ಆಗ್ಬಿಡ್ಲಿ ಇದು ಸಂಸ್ಥೆ ಅಂತೇಳಿ ಚರಕದ ಮುದುಕ ಮತ್ತು ಇವನು ಗೆಳೆಯನಲ್ಲ ಅಂತ ನನ್ನ ಹಾಡೋದು, ಮುಂಗಾರು ಮಳೆಗೆ ಬರೆದಂಥ ಹಾಡು. ಆ ಹಾಡಿನ ಶೀರ್ಷಿಕೆ ಇಟ್ಕೊಂಡು ಸಿನಿಮಾಗೆ ಬರೆದಂಥ ನೂರು ಪದ್ಯಗಳು ನಂದು ಒಂದು ಪುಸ್ತಕ ಮಾಡಿದ್ವಿ. ಅದು ಯಾರೂ ಓದಲಿಲ್ಲ. ಆಮೇಲೆ ಒಂದಷ್ಟು ಕಾಪಿಗಳು ಅವ್ರಿವ್ರಿಗೆ ಸ್ನೇಹಿತರಿಗೆ ಅವರು ಒತ್ತಾಯಪೂರ್ವಕವಾಗಿ ಅವ್ರು ಬೇಡ ಅಂದರು ಒಂದಷ್ಟು ಕೊಟ್ಟೆ. ಕೆಲವರು ಓದಿ ಒಳ್ಳೆಯ ಅಭಿಪ್ರಾಯಗಳು ಕೂಡ ನನಗೆ ಕೊಟ್ಟರು. ಆಮೇಲೆ ಇನ್ನು ಏನಿದ್ರು ಪಬ್ಲಿಷರ್ ಆಗುವಂಥ ಏನು ದುಷ್ಕಾರ್ಯಕ್ಕೆ ಕೈ ಹಾಕ್ಬಾರ್ದು ಅಂತೇಳಿ ಸುಮ್ಮನಾದೆ. ಸೊ ಈ ರೀತಿ ಆಯಿತು. ಮತ್ತು ಇನ್ನು ಮೂರನೇ ಪುಸ್ತಕ ಗೊತ್ತಿಲ್ಲ ನನಗೆ, ನಾಲ್ಕನೇ ನಾಲ್ಕನೇದು ಹೆಂಗಾಯ್ತು ಅಂತ ಗೊತ್ತಿಲ್ಲ. ಫೇಸ್ಬುಕ್ನಲ್ಲಿ ಅದು ಇದು ಪದ್ಯಗಳು ಆಗ್ತಿದ್ದವು. ಆ ಪದ್ಯಗಳನ್ನು ಟಿ ಎನ್ ಸೀತಾರಾಮ್ ಅವರು ಓದಿ, ಏ ಇದನ್ನೊಂದು ಪುಸ್ತಕ ಮಾಡೋಣ ಅಂತ, ಚಿಕ್ಕ ಚಿಕ್ಕ ಪದ್ಯ. ಯಾಕೆಂದರೆ ಈ ನೀಳ್ಗವಿತೆಗಳನ್ನು ಬರೆಯೋದಕ್ಕೆ ಸಮಯ ಬೇಕಾಗ್ತದೆ. ಈ ಚಿಕ್ಕ ಚಿಕ್ಕದು ಬರ್ಬಿಡ್ಬೋದು, ಯಾಕೆಂದರೆ ಅದು ಕಡಿಮೆ ಅವಧಿಯಲ್ಲಿ ತುಂಬ ಹೆಚ್ಚು ಹೇಳ್ಬೇಕಾಗಿರುವಂಥ ಒಂದು ತುಂಬ ಹೇಳಬೇಕಾಗಿರುವಂಥ ಒಂದು ಮಾ ಭಾವವನ್ನು ಕಡಿಮೆ ಅಕ್ಷರಗಳಲ್ಲಿ ಕಡಿಮೆ ಅವಧಿಯಲ್ಲಿ ಬರೆಯುವುದಲ್ಲ ಅನ್ನುವಂಥದ್ದು ಉದ್ದೇಶಕ್ಕೆ ಹಾಕ್ತಿದ್ದೆ. ಅದಕ್ಕೆ ಈ ಜಪಾನಿ ಹೈಕು ಪದ್ಯಗಳು, ನೀಲುಕಾವ್ಯ, ಮತ್ತು ಇನ್ನೊಂದಷ್ಟು ಜೆನ್ ಶೈಲಿಯ ಪದ್ಯಗಳು, ಇಂಥದ್ದೆಲ್ಲ ತುಣುಕು ತುಣುಕುಗಳು ಇಷ್ಟಿಷ್ಟೇ ಇದ್ರೂ ತುಂಬ ಪರಿಣಾಮಕಾರಿಯಾಗಿ ಕಾಡುವಂಥ ಒಂದು ಶೈಲಿ ಅದು. ಸೊ ಆ ಥರ ಪದ್ಯಗಳನ್ನ ಸುಮ್ಮನೆ ಫೇಸ್ಬುಕ್ಕಲ್ಲಿ ಹಾಕ್ತಿದ್ದೆ. ಅದನ್ನು ಅವ್ರು ನೋಡಿ ಅಂಕಿತ ಪುಸ್ತಕ ಅವ್ರಿಗೆ ಹೇಳಿ, ಜೋಗಿ ಅವರು ಮುನ್ನುಡಿ ಬರೆದು ಅದೊಂದು ಪುಸ್ತಕ ಆಗೋಯ್ತು. ಅದು ನನ್ನ ಮೂರು ನಾಲ್ಕನೇದು ಯಾಕಾಯ್ತು ಅಂತ ಗೊತ್ತಿಲ್ಲ. ಈ ರೀತಿ ಒಂದೊಂದು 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 ಪುಸ್ತಕ ಆಗಿರೋ ಬಿಟ್ರೆ ಅಕಾಡೆಮಿಕ್ ಶೈಲಿಯಲ್ಲಿ ನಾನು ಒಂದು ಸ್ಕೂಲಲ್ಲೋ ಕಾಲೇಜಲ್ಲೋ ಮೇಷ್ಟ್ರಾಗಿದ್ಕೊಂಡು ನಮ್ಮ ಏನು ಸ ಸಹೋದ್ಯೋಗಿಗಳದು ಕಳೆದ ವಾರ ಕಳೆದ ವಾರ ಬಿಡುಗಡೆ ಆಯಿತು, ಇನ್ನೊಬ್ರಿಗೆ ಅಲ್ಲಿ ಪ್ರಶಸ್ತಿ ಬಂತು, ಇನ್ನೊಂದು ಮತ್ತೊಂದು, ಈ ಲೆಕ್ಕಾಚಾರಗಳಲ್ಲಿ ಯಾವತ್ತೂ ನನ್ನ ಪುಸ್ತಕಗಳು ಬಂದಿಲ್ಲ. ಬರೆಯುವ ತನಕ ಕವಿಯ ಕವಿಗೆ ಸೇರಿದ್ದು, ಬರೆದ ನಂತರ ಓದುಗರಿಗೆ ಸೇರಿದ್ದು ಅನ್ನುವಂಥ ಒಂದು ಇದರಲ್ಲಿ ಇಲ್ಲಿ ತನಕ ಬಂತು. ಇದು ಅಷ್ಟೇ, ಈ ಪುಸ್ತಕ ರತೀಶ್ ಅವರು ಹಿಂಗೆ ಹಿಂಗೆ ಪುಸ್ತಕ ಮಾಡೋಣ ಅಂತ ಸುಮಾರು ಒಂದು ವರ್ಷ ಆಯಿತು ಇವ್ರು ಹೇಳಿ, ಕವ ಕವಿತೆ ಎಲ್ಲ ಮಾಡಬೇಡಿ ಸರ್, ಲಾಸ್ ಆಗುತ್ತೆ, ಗದ್ಯ ಮಾಡಿ ಯಾವುದಾದ್ರು ಕಥೆಗಳೋ ಲೇಖನಗಳೋ ಕಾದಂಬರಿನೋ ಮಾಡಿ, ನಾಟಕ ಇಂಥದ್ದು ಮಾಡಿ, ಕವಿತೆ ಮಾಡಬೇಡಿ, ನಂದಂತಲ್ಲ ಯಾರ್ದು ಮಾಡಬೇಡಿ, ಯಾರು ಓದಲ್ಲ, ವ್ಯಾಪಾರ ಆಗಲ್ಲ, ನಿಮಗೆ ಲಾಸ್ ಆಗಿಬಿಡುತ್ತೆ ಅಂದೆ ನಾನು. ಅವಾಗ ಇದೇನಿದು, ತುಂಬ ಜನ ನಮಗೆ ಪುಸ್ತಕ ಪ್ರಕಟ ಮಾಡಿ ನಮ್ಮ ಕವಿತೆಗಳನ್ನ ಅಂತ ಬಂದು ಕೇಳಿದ್ರೆ ನೀವು ಬೇಡ ಅಂತಿರಲ್ಲ ಅಂದರು. ಕೊನೆಗೆ ಯಾವ ಧೈರ್ಯದ ಮೇಲೆ ಪುಸ್ತಕ ಮಾಡಿದ್ರು ಗೊತ್ತಿಲ್ಲ. ಆಮೇಲೆ ಅವ್ರಿಗೆ ನಾನು ತಿಳ್ಕೊಂಡ ಮಟ್ಟಿಗೆ ರತೀಶ್ ಅವರ ಅವರ ಪ್ರಕಾಶನದ ಎಲ್ಲ ಪುಸ್ತಕಗಳನ್ನು ಎಲ್ಲೂ ಈ ಲೈಬ್ರರಿ ಮೇಲೆ ಮತ್ತೊಂದರ ಮೇಲೆ ಅವಲಂಬಿತರಾಗ್ದೇನೆ ಮಾರಾಟ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಆನ್ಲೈನಿನ ಮೂಲಕ. ಆ ನಿಟ್ಟಿನಲ್ಲಿ ಭಾಳ ಮುಖ್ಯ. ಹೋಟೆಲ್ ತೆರೆಯೋದು ಸುಲಭ, ಅಡುಗೆ ಮನೇಲಿ ಮಾಡಿಟ್ಟಿರುವಂಥದ್ದು ನಾವು ಮಾರಬೇಕಲ್ಲ, ಅದು ಸವಾಲಿನ ಕೆಲಸ. ಈ ಉದ್ಯಮ ಇದೆ, ಈ ಉದ್ಯಮದಲ್ಲಿ ಅವರು ಒಳ್ಳೆ ರೀತಿಯಲ್ಲಿ ಸಾಕ್ತಿದ್ದಾರೆ. ಅವ್ರು ಇನ್ನಷ್ಟು ಪುಸ್ತಕಗಳನ್ನ ಮುಂದಕ್ಕೆ ಮಾಡಲಿ ಎಲ್ರದ್ದು ಅಂತ ನಾನು ಈ ಸಂದರ್ಭ ಸಂದರ್ಭದಲ್ಲಿ ಹೇಳ್ತೀನಿ. ಜೊತೆಗೆ ಮೇಡಮ್ ಅವರು, ಧರಣಿದೇವಿ ಮೇಡಮ್ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಯಾವುದೋ ಒಂದು ಹಾಡಿನ ಕಾರಣಕ್ಕಾಗಿ ನಾನು ಅಲ್ಲಿ ಹೋದಾಗ ಒಂದು ಒಂದು ಹಾಡು ಮಾಡಿಕೊಡ್ಬೇಕಿತ್ತು, ಪರಿಚಯ ಆದಂಥವ್ರು ನನಗೆ. ಅವರು ಒಬ್ಬರು police officer, I P S ಅಧಿಕಾರಿ, ಇಷ್ಟು ಮಾತ್ರ ಗೊತ್ತಿತ್ತು. ಆದರೆ ಅವರೊಳಗೆ ಒಂದು ಏನು ಕಾವ್ಯದ ಕುರಿತ ಒಂದು ಧ್ಯಾನ ಮತ್ತು ಜ್ಞಾನ ಅಧ್ಯಯನ ಅದು ನಿಜಕ್ಕೂ ಆಶ್ಚರ್ಯ ಆಯಿತು. ಹಳಗನ್ನಡ ಸಾಹಿತ್ಯ ಆಗ್ಬೋದು, ಪಂಪನಿಂದ ಹಿಡಿದು ಇವತ್ತಿನ ತನಕ, ಅದರಲ್ಲೂ ಈ ಛಂದಸ್ ಛಂದೋಬದ್ಧ ಕಾವ್ಯಗಳು ಮತ್ತು ನಮ್ಮ ಹಳೆಯ ಹಳಗನ್ನಡ ಸಾಹಿತ್ಯ ಒಟ್ಟಾರೆಯಾಗಿ, ಸೊ ಅದ್ರ ಬಗ್ಗೆ ಅವ್ರಿಗಿದ್ದಂಥ ಜ್ಞಾನ ಅವೆಲ್ಲ ನೋಡಿ ನನಗೆ ಭಾಳ ಗೌರವ ಬಂತು. ಸೊ ಮೇಡಮ್ ಅವ್ರ ಬಗ್ಗೆ ಅವರು ಬರೆದಂಥ ಒಂದು ಪುಸ್ತಕ ಸಿಕ್ಕಿದೆ ಅಷ್ಟೇ ನನಗೆ. ಸೊ ಅದು ಮತ್ತು ಮಿಕ್ಕ ಪುಸ್ತಕಗಳನ್ನು ನಾನು ಓದಬೇಕು. ಸೊ ಈಗೀಗ ಹಿಂಗೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಮೇಡಮ್, ತಾವು ಬರಬೇಕು ಅನ್ನುವಂಥದ್ದು. ಯಾಕೆಂದರೆ ಅವರ ಮಾತಿನ ಮೂಲಕ ಒಂದಿಷ್ಟು ಏನು ಕಾವ್ಯದ ಬಗ್ಗೆ ತಿಳ್ಕೊಳ್ಳೋಂಥ ಪ್ರಯತ್ನಗಳು, ಸಾರಿ ತಿಳ್ಕೊಳ್ಳೋಂಥ ಅವಕಾಶಗಳು ನಮಗೆ ಸಿಗಲಿ ಅನ್ನೋ ಕಾರಣಕ್ಕೆ ನಾನು ಕೇಳ್ಕೊಂಡಾಗ ಅವ್ರು ಒಪ್ಕೊಂಡು ಬಂದರು. ಸೊ ಅವ್ರು ತುಂಬ ಬ್ಯುಸಿ ಇರೋಂಥ ಬುದ್ಧಿಯಲ್ಲಿ ಇರೋಂಥವ್ರು. ಸೊ ಅವ್ರು ಬಂದರೆ ಅವ್ರಿಗೊಂದು ಧನ್ಯವಾದ ನಾನು ಹೇಳೋದಕ್ಕೆ ಬಯಸ್ತೀನಿ. Thank you. ಮತ್ತು ಪ್ರತಿಭಾ ನಂದಕುಮಾರ್ ಮೇಡಮ್ ಅವರು ನೆಗ್ತಾರೆ ಅವರು ನೋಡಿದ್ರೆ. ಸುಮಾರು ಒಂದು ಏಳು ಏಳೆಂಟು ವರ್ಷದ ಹಿಂದೆ ಪಳನಿಯಲ್ಲಿ ನಾನು ತಮಿಳ್ ಸಿನಿಮಾ ಮಾಡೋದಕ್ಕೆ ಅಂತ ಅಲ್ಲಿದ್ದೆ. ಮೇಡಮ್, ಈಗೀಗ ಒಂದು ಪಾತ್ರ ಇದೆ ನಮ್ಮ ಸಿನಿಮಾದಲ್ಲಿ, ನಾನು ಸಿನಿಮಾ ಮಾಡಿದ್ದೆ ತಮಿಳಲ್ಲಿ ನಿರ್ದೇಶನ, ಒಂದು ಪಾತ್ರ ಇದೆ ಮೇಡಮ್, ತಾವು ಮಾಡಬೇಕು ಅಂದೆ. ಯಾವ ಪಾತ್ರ ರೀ?
ಅವ್ರದ್ದೊಂದು ಸ್ಟೈಲ್ ಇದೆ. ಆಮೇಲೆ ಅವರೊಂದು ಹಾಡು ಯಾವತ್ತು ಫೋನ್ ಮಾಡೋರು, ನೀನು ಒರೇ ಒಂಡ್ರು ಮೆಲ್ಲ ಅಂತ ಒಂದು ಹಾಡು ಬರುತ್ತೆ ಅಲ್ಲ ಮೇಡಮ್, ನನಗೆ ಕರೆಕ್ಟಾಗಿ ಹೇಳಕ್ಕೆ ಬರಲ್ಲ. ಅದು ಆ ಹಾಡು ಕೇಳ್ತಿದ್ದಂಗೆ ಇವ್ರು ಇವ್ರನ್ನ ಪಕ್ಕ ನೆನಪಾಗ್ಬಿಡ್ತಾರೆ ಅಂತ ಬಂದರು. ಬಳನಿಗೂ ಬಂದರು, ಆ ಒಂದು ಪಾತ್ರ ಮಾಡಿದ್ರು ಒಂದು ನಮ್ಮ ಸಿನಿಮಾದಲ್ಲಿ. ಸೊ ಆಮೇಲೆ ಅವ್ರ ಕಾವ್ಯ ನನಗೆ ಓದುವಂಥದ್ದು ಒಂದು ರೂಢಿ ಆಯಿತು. ಆಮೇಲೆ ಅವರು ತುಂಬ ನೇರ ನೇರವಾಗಿ ಬರೆಯುವಂಥ ಒಬ್ಬ ಕವಯತ್ರಿ. ಇವತ್ತಿನ ಹೆಣ್ಮಕ್ಳು ಆ ಒಂದು ಏನೋ ಒಂದು ತೆರೆ ಇಟ್ಕೊಂಡು ಆ ಕಡೆ ಕಂಡಂಗೂ ಕಾಣಿಸ್ದಂಗೂ ಬರೆಯುವಂಥ ಒಂದು ಕಾಲದಲ್ಲಿ ಮೇಡಮ್ ಅವರು ಮುಕ್ತವಾಗಿ ತಮ್ಮೊಳಗಿನ ಭಾವನೆಗಳಿಗೆ ಅಕ್ಷರ ರೂಪ ಕೊಟ್ಟು ಓದುಗರಿಗೆ ದಾಟಿಸುವಂಥ ಒಂದು ನಿಟ್ಟಿನಲ್ಲಿ ಅದ್ಭುತವಾದಂಥ ಕವಿತೆ ಕೊಟ್ಟಂಥವ್ರು. ಮತ್ತು ಅವರು ಇವಾಗ ಇನ್ನೂ ನಮ್ಗೆ ಯಾಕೆ ಮೇಡಮ್ ಅವ್ರ ಹತ್ರ ಅಂದರೆ ಸಿನಿಮಾಗಳಿಗೆ ಸಂಭಾಷಣೆ ಬರೆಯೋದಕ್ಕೂ ಶುರು ಮಾಡಿದ್ದಾರೆ ಈಗ. ಆ ಮೂಲಕ ಅವರೊಳಗಿರುವಂಥ ಬರಹಗಾರ್ತಿ ತೆರೆ ಮೇಲೆ ಮಾತುಗಳ ಮೂಲಕ ಕೂಡ ನಮಗೆ ತಲುಪುವಂಥದ್ದು ಖುಷಿ ಕೊಡುತ್ತೆ. ಈಗ ಡಾಲಿ ಧನಂಜಯ ಅವರ ಒಂದು ಸಿನಿಮಾ, ನಾಗಾಭರಣ ಅವರು ಮಾಡ್ತಿರುವಂಥ ಸಿನಿಮಾ ಕೆಂಪೇಗೌಡ, ನಾಡ ನಾಡಪ್ರಭು ಕೆಂಪೇಗೌಡ ಸಿನಿಮಾಗೆ ಮೇಡಮ್ ಅವರು ಚಿತ್ರಕಥೆ ಸಂಭಾಷಣೆ ಎಲ್ಲ ಬರೀತಿದ್ದಾರೆ. ಈಗ ಆ ಕಡೆ ಸಾಹಿತ್ಯ, ಈ ಕಡೆ ಸಿನಿಮಾ, ಎರಡು ಕಡೆಗೂ ಆದ್ರೆ ಆಗಿರೋದ್ರಿಂದಾಗಿ ಇನ್ನೂ ಮೇಡಮ್ ನಮ್ಮ ಹತ್ರ ಮನಸ್ಸಿಗೆ. ಸೊ ಹಾಗಾಗಿ ಮೇಡಮ್ ಅವರು ಹಿಂಗೆ ಫೋನ್ ಮಾಡಿದೆ, ಮೇಡಮ್ ಹೀಗೆ ಪುಸ್ತಕ ಕುರಿತು ಮಾತಾಡಬೇಕು ತಾವು ಅಂತ. ಏ ನಂಗೆ ಹೋಗಲ್ಲ ಕಣ್ರಿ, ಯಾರ್ಯಾರು ಫೋನ್ ಮಾಡಿ ಕರೆದ್ರು, ನನ್ನವೇ ಆದಂಥ ಕೆಲಸಗಳಿದ್ದಾವೆ, ಅವೆಲ್ಲ ಬಿಟ್ಟು ಹೋಗೋದಕ್ಕೆ ಕಷ್ಟ ಆಗುತ್ತೆ. ಆಮೇಲೆ ಬರ್ತೀನಿ ಅಂತ ಒಪ್ಕೊಂಡ್ರೆ ಅದಕ್ಕೆ ತಕ್ಕಂಗೆ ನಾನು ಓದ್ಕೊಂಡು ಬರ್ಬೇಕಾಗುತ್ತೆ, ಕವಿತೆಗಳಾಗಲಿ ಏನೇ ಆಗಲಿ ಓದ್ಕೊಂಡು ಗುರ್ತಾಕೊಂಡು ಬಂದು ಆನಂತರ ಅದ್ರ ಬಗ್ಗೆ ಮಾತಾಡಬೇಕು. ಸುಮ್ಮನೆ ಬಂದು ಏನೇನು ಹೇಳ್ಬಿಟ್ರೆ ತಪ್ಪಾಗತ್ತೆ, ಯಾಕಂದರೆ ನಿರೀಕ್ಷೆ ಇಟ್ಕೊಂಡು ಕೂತಿರ್ತವೆ ಕೇಳುವ ಕಿವಿಗಳು, ನೋಡುವ ಕಣ್ಣುಗಳು ಅಂಥೇಳಿ ಒಪ್ಕೊಂಡ್ರು. ಕವಿತೆಗಳು ಈಗ ಪುಸ್ತಕ ನನಗೆ ಆಶ್ಚರ್ಯ ಆಗಿದ್ದು ಅವರು ಪುಸ್ತಕದ ಬಗ್ಗೆ ಮಾತಾಡ್ತಾ ಇದ್ದಾಗ, ಇಂತಹ ಒಳನೋಟಗಳೆಲ್ಲ ಇದಾವೆ ಈ ಪುಸ್ತಕದಲ್ಲಿ ಅಂತ. ಈ ಕವಿತೆ ಆಯಾಯ ಸಂದರ್ಭಕ್ಕೆ ಯಾವುದ್ಯಾವುದೋ ಸಂದರ್ಭದಲ್ಲಿ ಘಟಿಸುವಂತಹ ಒಂದು ಅಪರಾಧ ಅದು, ಅದು ನಮಗೆ ಗೊತ್ತಿಲ್ಲದೆ ಆಗುವಂಥದ್ದು. ಈಗ ದಿನ ಬರೆಯೋಕ್ಕಾಗಲ್ಲ. ಇಲ್ಲಿ ಗುರುಗಳಿದ್ದಾರೆ, ಲಕ್ಷ್ಮಣರಾವ್ ಸರ್ ಕವಿ. ಅವರು ಒಂದ್ಸಲಿ ನಾನು ಅವರು, ನಾನು ಬೆಂಗಳೂರು ಏರ್ಪೋರ್ಟ್ ಬಂದೆ, ಎಲ್ಲಿಂದಲೋ ಬಾಂಬೆಯಿಂದ ಬಂದೆ, ಮತ್ತು ಒಟ್ಟಿಗೆ ಮೈಸೂರಿಗೆ ಹೋದ್ವಿ. ಹೋಗುವಾಗ ಮಾತ್ರೆಗಳ ನಡೆಗೆ ನಡೆಗಳ ಬಗ್ಗೆ ಹೇಳ್ಕೊಡ್ತಾ ಹೋದರು. ಮೂರು ಮಾತ್ರೆ, ನಾಲ್ಕು ಮಾತ್ರೆ, ಈ ಥರ ನಮ್ಮ ಭಾವಗೀತ ರಚನಾ ಕ್ರಮ ಏನಿರುತ್ತೆ ಅದ್ರ ಬಗ್ಗೆ ಅವರು ನನಗೆ ಒಂದು ಮೀಟ್ರ್, ಅದಕ್ಕೊಂದು ಮೀಟ್ರ್ ಇದೆ, ಅದನ್ನು ಹೇಳೋದು, ನಾ ಕೆಲವು ಸಾಲುಗಳನ್ನ ಬರೆಯೋದು. ಸೊ ಇದನ್ನೆಲ್ಲ ಒಂದಷ್ಟು ಪ್ರಾಕ್ಟೀಸು ಕೂಡ ನನಗೆ ಮಾಡಿಸಿದ್ರು. ಹಾಗಾಗಿ ನನ್ನ ಗುರುಗಳು ಕೂಡ ಅವರು. ನಾನು ಅವ್ರಿಗೆ ವೈಯಕ್ತಿಕವಾಗಿ ಕರೆಯೋಕ್ಕೂ ಆಗಿರಲಿಲ್ಲ, ಗೊತ್ತಾಗಿಲ್ಲ ಏನು ಅಂತ ಗೊತ್ತಿಲ್ಲ, ಫೋನ್ಗಳು ಮಿಸ್ ಆಗಿ ಏನೋ ಆಗೋಗಿತ್ತು. ಈಗೀಗೆ ಕಾರ್ಯಕ್ರಮ ಇದೆ ಅಂತ ಗೊತ್ತಾಗಿ ಬಂದಿದ್ದಾರೆ ಅಂದರೆ ಒಬ್ಬ ಹಿರಿಯ ಕವಿ, ಬಾ ಮಳೆಯೇ ಬಾ ಅಷ್ಟು ಬಿರುಸಾಗಿ ಬರೆದಿರುವಂಥ ಪದ್ಯ ಬರೆದವರು, ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಅಂತ ಪದ್ಯ ಬರೆದಂಥ ಗುರುಗಳವರು. ಸೊ ಅವ್ರು ಬಂದಿದ್ದಾರೆ. ಸೊ ಅವ್ರಿಗೂ ನನ್ನ ಧನ್ಯವಾದ. ಆಮೇಲೆ ನಾನೇನು ಮಾತಾಡಲ್ಲ ಅಂದ್ಬಿಟ್ಟು ಇಷ್ಟೊತ್ತು ಮಾತಾಡಿದೆ, ರತೀಶ್ ಅವರು ನನ್ನೇ ನೋಡ್ತಿದ್ದಾರೆ. ಮತ್ತು ಗೆಳೆಯ ಜಿಯಾವುಲ್ಲಾ ನನ್ನೊಂದು ಪದ್ಯ ಓದ್ರು, ಅವರು ನನ್ನ ಒಟ್ಟಿಗೆ ಹೈಸ್ಕೂಲಲ್ಲಿ ಓದ್ದವರು, ಈಗ ಹೈಸ್ಕೂಲ್ ಎಚ್ ಎಮ್ ಆಗಿದ್ದಾರೆ. ಸೊ ಇನ್ನೊಬ್ಬರು ಒಂದು ಹಳೆಗನ್ನಡ ಕಾವ್ಯವನ್ನು ಓದಿದ್ರು ಸ್ಫೂರ್ತಿಯವರು, ಮತ್ತು ಒಂದು ಪದ್ಯ ಕೂಡ ಅವರು ಓದಿದ್ರು, ಅವ್ರಿಗೂ ನನ್ನ ಧನ್ಯವಾದ. ಮತ್ತು ಅನೇಕರಿದ್ದಾರೆ ಇಲ್ಲಿ ಬೇರೆ ಬೇರೆ ಮೂಲಗಳಿಂದ ಸಿನಿಮಾ ಸ್ನೇಹಿತರು, ರಘು ನಿಡ್ಗೋಳಿ ಆಗ್ಬೋದು, ನಾಗ ನಾಗಾರ್ಜುನ್ ಅವರಾಗ್ಬೋದು, ನಮ್ಮ ಬಸವಕುಮಾರ್ ಆ್ಯಕ್ಟರ್ ಆಗ್ಬೋದು, ಮತ್ತು ನಮ್ಮ ನಾಗರಾಜ್ ಸರ್ ಆಗ್ಬೋದು, ಎಲ್ಲರೂ ಬಂದಿದ್ದೀರಾ. ಮತ್ತೊಮ್ಮೆ ಈ ಕಾವ್ಯ ಪ್ರೀತಿ ಹೀಗೆ ಇರಲಿ. ಬರೀ ನನ್ನ ಕಾವ್ಯ ಅಂತ ಎಲ್ಲ, ಬರೀ ಬರೆಯೋ ಬರೆದ ನಂತರ ಅದು ಲೋಕಕ್ಕೆ ಸೇರಿದ್ದು, ಒಬ್ಬ ಕವಿ ಅಷ್ಟೇ, ಅವನು ಯಾರೇ ಬರೀಲಿ. ಈ ಕಾವ್ಯ ಪ್ರೇಮ ಹೀಗೆ ಇರಲಿ. ಈ ಪುಸ್ತಕ ಕೊಂಡು ಓದಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಅನ್ನುವ ಮೂಲಕ ಈ ಮಾತನ್ನು ಇಲ್ಲಿಗೆ ಮುಗಿಸುವ ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ. ನಮಸ್ಕಾರ.